Nayana Nayana Kudla Mornings with Nayana.
ಬಿಸಿ ಬಿಸಿ ಬೆಳಗಿನ ಮಾತುಕತೆ, ಬಿಸಿ ಬೆಳಗ್ಗೆ ಬಾತ್, ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ನಾನು ಮತ್ತೆ ನೀವು ಬೆಳಿಗ್ಗೆ ಚಾ ತಿಂಡಿ ಜೊತೆಗೆ ಮಾತಾಡೋದಕ್ಕೆ ಇವತ್ತು ಮಾತಿನ ಬಗೆಗೇನೆ ಒಂದು ಕಾನ್ಸೆಪ್ಟ್ ತಗೊಂಡ್ ಬಂದಿದ್ದೀನಿ. ಆಕ್ಚುಲಿ ಈ ಎಂಟೈರ್ ವೀಕ್ ನ ಒಂದು ಸ್ಪೆಷಲ್ ವೀಕ್ ಅನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಬೆಟರ್ ಕಾನ್ವರ್ಸೇಷನ್ಸ್ ವೀಕ್ ಅಂತೆ. ಅಲ್ಲ, ಈ ಬೆಟರ್ ಕಾನ್ವರ್ಸೇಷನ್ಸ್ ವೀಕ್ ಅಂದ್ರೆ ಏನು, ಇದರ ಅಗತ್ಯತೆ ಏನು ಅಂತ ನೀವು ಕೇಳ್ಬಹುದು. ಫ್ಯಾಮಿಲಿಯಲ್ಲೇ ಫ್ಯಾಮಿಲಿ ಮೆಂಬರ್ಸ್ ಪರಸ್ಪರ ಮಾತಾಡೋದು ತುಂಬಾನೇ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ಮನಗಂಡು ಫ್ಯಾಮಿಲಿ ಮೆಂಬರ್ಸ್ ನಡುವೆ ಬಾಂಡಿಂಗ್ ಜಾಸ್ತಿ ಆಗ್ಬೇಕು ಅಂತಂದ್ರೆ ಅವರು ಮಾತಾಡ್ಬೇಕು. ಅದಕ್ಕೋಸ್ಕರ ಈ ವೀಕನ್ನ ಅದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ಸೆಲೆಬ್ರೇಟ್ ಮಾಡೋಣ ಅಂತ ಮೊತ್ತ ಮೊದಲನೇ ಬಾರಿಗೆ ಶುರು ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ. ನೋಡಿ, ನೀವು ಕೇಳಬಹುದು ಇದನ್ನ ಹೇಗ್ ಮಾಡೋದು ಅಂತ. ಏನಿಲ್ಲ, ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೆ ಫ್ಯಾಮಿಲಿ ಜೊತೆಗೆ ಎಷ್ಟು ಕ್ವಾಲಿಟಿ ಟೈಮ್ ನಾವು ಸ್ಪೆಂಡ್ ಮಾಡ್ತೀವಿ, ಎಷ್ಟೊತ್ತು ಅವ್ರ ಜೊತೆ ಇಂಟರಾಕ್ಟ್ ಮಾಡ್ತೀವಿ. ಇವತ್ತು ಎಷ್ಟೋ ಮಕ್ಕಳಿಗೆ ತಂದೆ ತಾಯಿಗಳು ಅವ್ರು ಕೇಳಿದನ್ನೆಲ್ಲ ತಂದ್ಕೊಡ್ತಾರೆ. ಕೆಲವು ತಂದೆ ತಾಯಿಗಳು ಇನ್ನೂ ಒಂದು ಹೆಜ್ಜೆ ಮುಂದೆ, ಅವ್ರು ಕೇಳೋದಕ್ಕಿಂತ ಮುಂಚೆನೆ ಎಲ್ಲವನ್ನ ತಂದಿಡ್ತಾರೆ. ನನಗ್ ಕಷ್ಟ ಆದ ಹಾಗೆ ನನ್ನ ಮಕ್ಳಿಗಂತೂ ಕಷ್ಟ ಆಗ್ಲೇಬಾರ್ದು, ಅವರು ಯಾವುದೇ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು ಅಂತ ಹೇಳಿ ಎಲ್ಲವನ್ನ ಕೊಡುವಂತಹ ತಂದೆ ತಾಯಿಗಳು ಆ ಮಕ್ಕಳ ಜೊತೆ ಎಷ್ಟೊತ್ತು ಮಾತಾಡ್ತಾರೆ, ಎಷ್ಟೊತ್ತು ಸಮಯ ಕೊಟ್ಟು ಅವರ ಮಾತುಗಳನ್ನ ಪೇಷನ್ಸ್ ಇಂದ ಕೇಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ಮಕ್ಕಳು ಮತ್ತು ತಂದೆ ತಾಯಿ ಅಂತಲ್ಲ, ಇಲ್ಲಿ ಗಂಡ ಹೆಂಡತಿ ಅಥವಾ ಅತ್ತೆ ಮಾವ ಅಥವಾ ತಂದೆ ತಾಯಿಗಳ ಜೊತೆಯಲ್ಲಿ ಮಕ್ಕಳು, ಅವರ ಒಂದು ಕಾನ್ವರ್ಸೇಷನ್ ಲೆವೆಲ್ನ, ಆ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡೋದಕ್ಕೇನೆ ಬೆಟರ್ ಕಾನ್ವರ್ಸೇಷನ್ಸ್ ವೀಕ್ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಂದಹಾಗೆ ನೀವು ಪ್ರತಿದಿನ ನಿಮ್ಮ ಫ್ಯಾಮಿಲಿ ಜೊತೆ ಎಷ್ಟೊತ್ತು ಮಾತಾಡ್ತೀರಾ ಹೇಳಿ ನನ್ಗೆ. ಹಾಗೆ ನಾನು ಕೇಳಿದ್ದೆ, ನಿಮ್ಮ ಮನೇಲಿ ನೀವು ಎಷ್ಟೊತ್ತು ಮಾತಾಡ್ತೀರಾ ಅಂತ. ನಯನ, ಏನೇ ಆದ್ರೂ ನಮ್ಮ ಮನೇಲಿ ಒಂದು ನಿಯಮ ಇದೆ, ಊಟದ ಟೈಮಿಗೆ ಎಲ್ಲರೂ ಒಟ್ಟಿಗೆ ಸೇರ್ಬೇಕು, ಅದೇ ನಮ್ಮ ಅತಿ ದೊಡ್ಡ ಫ್ಯಾಮಿಲಿ ಟೈಮ್. ಬೆಳಿಗ್ಗೆ ಎಲ್ಲರೂ ಗಡಿಬಿಡಿಯಲ್ಲಿರ್ತಾರೆ, ಮಧ್ಯಾಹ್ನನೂ ಆಗೋದಿಲ್ಲ, ರಾತ್ರಿ ಒಂದು ಒಟ್ಟಿಗೆ ಊಟ ಮಾಡ್ತೀವಿ ಅಂತ ಹೇಳಿ ನನಗೆ ಸಂಧ್ಯಾ ಅವರು ಮೆಸೇಜ್ ಮಾಡಿದ್ದಾರೆ. ಖಂಡಿತವಾಗಿಯೂ ಹೌದು, ಪ್ರತಿದಿನ ಯಾವ್ದಾದ್ರೂ ಒಂದು ಟೈಮಲ್ಲಿ ಇಡೀ ಫ್ಯಾಮಿಲಿ ಅನ್ನೋದು ಸೇರ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಫ್ಯಾಮಿಲಿಯವರೇ ಅಪರಿಚಿತರಾಗಿ ಉಳಿದು ಬಿಡುವಂತಹ ಸಾಧ್ಯತೆಗಳು ಕೂಡ ಇರಬಹುದು. ಮನೆಯಲ್ಲಿ ಮಕ್ಕಳು ಏನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ, ಅಥವಾ ತಂದೆ ತಾಯಿಗಳ ಮನ್ಸಲ್ಲಿ ಏನಿದೆ ಅಂತ ಮಕ್ಳಿಗೆ ಗೊತ್ತಾಗೋದಿಲ್ಲ. ಈಗಂತೂ ಇರೋ ಫ್ಯಾಮಿಲಿ ನ್ಯೂಕ್ಲಿಯರ್ ಫ್ಯಾಮಿಲಿ, ಒಂದ್ ಐದ್ ಜನ ಇದ್ರೆ ಅದೇ ದೊಡ್ಡ ಫ್ಯಾಮಿಲಿ ಅನ್ನೋ ತರಹ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ ನಾವು. ಹಾಗಿರುವಾಗ ಮನೇಲಿರುವಂತಹ ವ್ಯಕ್ತಿಗಳ ನಡುವೆ ಗೋಡೆಗಳು ನಿರ್ಮಾಣ ಆದ್ರೆ ಕಷ್ಟ ಅಲ್ವಾ? ಅದಕ್ಕೋಸ್ಕರನೇ ಟೈಮ್ ಕೊಟ್ಟು ಮಾತಾಡ್ಬೇಕು. ನಿನ್ನೆ ಒಂದು ಆರ್ಟಿಕಲ್ ನೋಡ್ತಾ ಇದ್ದೆ, ನನಗೆ ತುಂಬಾ ಇಷ್ಟ ಆಯ್ತು. ಅವ್ರ ಮನೇಲಿ ಒಂದು ರೂಲ್ ಮಾಡ್ಕೊಂಡಿದಾರಂತೆ. ಅದು ಯಾವ ರೂಲ್, ಏನು ಕತೆ ಅನ್ನೋದನ್ನ ಹೇಳ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನೀವು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಬಹುದು. ಅಂಡ್ ಫ್ಯಾಮಿಲಿಯಲ್ಲಿ ಈ ತರದ್ದೆಲ್ಲ ನಡಿಬೇಕು ಅಂತ ನನ್ಗನ್ಸುತ್ತೆ. ಯಾವ ತರಹದ್ದು ನೋಡೋಣ. ಒಂದು ಕುಟುಂಬ ಅಂದ್ಮೇಲೆ ಆ ಕುಟುಂಬದಲ್ಲಿ ಒಬ್ಬರೇ ಕೆಲಸ ಮಾಡ್ತಾ ಇರ್ತಾರೆ. ಕೆಲವೊಂದು ಕುಟುಂಬಗಳಲ್ಲಿ ಉಳಿದವರು ಯಾರು ಕೂಡ ಅವ್ರಿಗೊಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಗುತ್ತೋ ಇಲ್ವೋ, ಅವ್ರ ನೋವೇನು, ಅವರ ಮನಸ್ಥಿತಿ ಏನು, ಅವ್ರಿಗೇನಾದ್ರೂ ಸಹಾಯ ಬೇಕಾ ಅಥವಾ ಸಪೋರ್ಟ್ ಬೇಕಾ, ಪ್ರೀತಿ ಬೇಕಾ, ಯೋಚನೆನೇ ಮಾಡೋದಿಲ್ಲ ಅಲ್ವಾ? ಅಂಡ್ ಮನೇಲಿ ಹೆಚ್ಚಿನದಾಗಿ ಮಹಿಳೆಯರಲ್ಲಿ ತಾಯಂದಿರು ಇದರಿಂದ ಸಫರ್ ಆಗ್ತಾ ಇರ್ತಾರೆ. ಎಲ್ಲೋ ಒಂದ್ ಕಡೆ ಅವರ ಮನಸ್ಸಿನಲ್ಲಿ ಮೂಡ್ತಾ ಇರುವಂತಹ ಎಷ್ಟೋ ವಿಚಾರಗಳಿಗೆ ತೋಡ್ಕೊಳ್ಳೋದಕ್ಕೆ ಯಾರೂ ಇರೋದಿಲ್ಲ. ಮನೆಯವರೆಲ್ಲ ಅವರಷ್ಟಕ್ಕವರು ಅವರದ್ದೇ ಆದಂತಹ ಲೋಕದಲ್ಲಿ ಇದ್ಬಿಡ್ತಾರೆ. ಸೊ ಇದನ್ನ ತಪ್ಪಿಸೋದಕ್ಕೆ ಅಂತ ನಾನು ರೀಸೆಂಟ್ ಆಗಿ ಒಂದು ಆರ್ಟಿಕಲ್ ಓದಿದ್ದೆ ಅಂತ ಹೇಳಿದೆ ಅಲ್ವಾ, ಅದರಲ್ಲಿ ಅವ್ರು ಹೇಳ್ತಾರೆ ವಾರಕ್ಕೊಮ್ಮೆ ಅವರ ಮನೆಯಲ್ಲಿ ಫ್ಯಾಮಿಲಿ ಮೀಟಿಂಗ್ ಅಂತ ಇಡ್ತಾರಂತೆ. ಆಫೀಸಲ್ಲಿ ರಿವ್ಯೂ ಮೀಟಿಂಗ್ ಎಲ್ಲ ಹೇಗಿರುತ್ತೋ ಅದೇ ರೀತಿಯಲ್ಲಿ ಫ್ಯಾಮಿಲಿ. ಆಗ ಅವರಿಗಿರುವಂತಹ ಸಮಸ್ಯೆಗಳನ್ನ ಅದರಲ್ಲಿ ಹೇಳ್ಕೊಳ್ಳೋದು, ಏನಾದ್ರೂ ಸಪೋರ್ಟ್ ಬೇಕಾದ್ರೆ ಕೇಳೋದು, ಜೊತೆಗೆ ಏನಾದ್ರೂ ವಸ್ತುಗಳನ್ನ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಡಿಸ್ಕಸ್ ಮಾಡೋದು. ಹೀಗೆ ಒಂದ್ಸಲ ಏನಾಯ್ತು ಅಂತ ಹೇಳಿದ್ರೆ ಅವರ ಮಗಳು ಯಾವುದೋ ಒಂದು ವಸ್ತುವನ್ನ ಕೇಳಿದ್ಲಂತೆ. ಆಗ ಅವ್ರು ಹೇಳಿದ್ರಂತೆ, ಈ ಮಂತಲ್ಲಿ ಹಣ ಇಲ್ಲ ನನ್ನ ಬಳಿ, ಇನ್ನೊಂದ್ ಎರಡ್ ಮೂರ್ ತಿಂಗಳು ಹೋಗ್ಲಿ ಕೊಡಿಸ್ತೀನಿ ಅಂತ. ಸರಿ ಅಂತ ಹೇಳಿದ್ಲಂತೆ. ಅದಾದ್ಮೇಲೆ ಮಧ್ಯದಲ್ಲಿ ಎಲ್ಲಿಗೋ ಹೋಗೋದಕ್ಕೆ ಅಂತ ಪ್ಲಾನ್ ಮಾಡ್ತಾರಂತೆ ಹೊರಗಡೆ. ಆಗ ಮಗಳು ಹೇಳ್ತಾಳಂತೆ, ಬೇಡ ಹೊರಗಡೆ ಹೋಗೋದು, ಹೊರಗಡೆ ಹೋಗುವಾಗ ನಮ್ಗೆ ಎಷ್ಟು ಹಣ ಖರ್ಚಾಗುತ್ತೆ ಅಲ್ವಾ, ಆ ಹಣನ ಸೇವ್ ಮಾಡೋಣ, ನೆಕ್ಸ್ಟ್ ಟೈಮ್ ನನ್ಗೇನೋ ಬೇಕು ಅಂತ ಹೇಳಿದ್ದೆ ಅಲ್ವಾ, ಅದನ್ನ ಕೊಡಿಸುವಾಗ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ಲಂತೆ. ಅಂಡ್ ಇದರಿಂದ ಮಕ್ಕಳಿಗೂ ಕೂಡ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳ ಒಂದು ಕಷ್ಟ, ಆರ್ಥಿಕ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಅವಕಾಶವನ್ನ ಕೊಟ್ಟ ಹಾಗೆ ಆಗತ್ತೆ ಅಲ್ವಾ? ಮನೆಯಲ್ಲಿ ಯಾವುದೇ ರೀತಿಯಾದಂತಹ ವಿಚಾರಗಳಿರ್ಲಿ, ಅದು ಆ ಮನೆಯ ಎಲ್ಲಾ ಮೆಂಬರ್ಸ್ಗೂ ಗೊತ್ತಿರಬೇಕು. ಆಗ ಆ ಕುಟುಂಬ ಇನ್ನಷ್ಟು ಗಟ್ಟಿ ಆಗತ್ತೆ, ಏನೇ ಬಂದ್ರೂ ಒಟ್ಟಿಗೆ ಫೇಸ್ ಮಾಡೋದಕ್ಕಾಗತ್ತೆ. ಈ ಮನೇಲಿ ಏನಾದ್ರೂ ಆರ್ಥಿಕ ಏರಿಳಿತಗಳು ಬಂದಾಗ ಸಾಮಾನ್ಯವಾಗಿ ಅದರ ಬಿಸಿ ತಟ್ಟೋದು ಮೊದಲು ತಂದೆಯಾದವರಿಗೆ ಅಂಡ್ ಆನಂತರ ತಾಯಿಗೆ. ಈ ರೀತಿ ಅವರಿಬ್ರು ಮಾತ್ರ ಅದನ್ನು ಅನುಭವಿಸ್ತಿರ್ತಾರೆ, ಮಕ್ಕಳಿಗೆ ಆ ಪರಿಸ್ಥಿತಿ ಅರ್ಥನೇ ಆಗೋದಿಲ್ಲ. ಸೊ ಇಂತಹ ಒಂದು ಕಾನ್ವರ್ಸೇಷನ್ಗಳು ಎಲ್ಲಾ ರೀತಿಯಾದಂತಹ ವಿಚಾರಗಳನ್ನ ತಿಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೇವಲ ಆರ್ಥಿಕ ಪರಿಸ್ಥಿತಿ ಅಂತ ಹೇಳ್ತಿರೋದಲ್ಲ, ಪ್ರತಿಯೊಂದು ಕೂಡ. ತಾಯಿಯಾದವಳಿಗೆ ದೈಹಿಕವಾಗಿ ಏರಿಳಿತಗಳು ಆಗ್ತಾ ಇರತ್ತೆ, ಅವಳಿಗೇನ್ ಕಷ್ಟ ಆಗ್ತಾ ಇದೆ, ಆರೋಗ್ಯದ ಸಮಸ್ಯೆ ಇದೆಯಾ, ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಫ್ಯಾಮಿಲಿ ಮೀಟಿಂಗ್ ಅನ್ನೋದು ಬೇಕು. ಏನಂತೀರಾ? ನೈಂಟಿ ಟು ಇತ್ತು ಆಯ್ತು. ಸೊ ನೀವು ನಿಮ್ಮ ಫ್ಯಾಮಿಲಿಗೆ ಪ್ರತಿದಿನ ಎಷ್ಟು ಟೈಮ್ ಕೊಡ್ತೀರಿ ಅಂತ ಕೇಳ್ತಾ ಇದ್ದೆ. ಕೇಶವ್ ಅವ್ರು ಹೇಳ್ತಾ ಇದ್ರು, ನಾವೆಲ್ಲರೂ ಸೇರಿ ಒಟ್ಟಿಗೆ ಕೂತು ಊಟ ಮಾಡ್ತೀವಿ, ಆಗ ಮಾತಾಡ್ತಾ ಇರ್ತೀವಿ ಏನಾದ್ರೂ ಆವತ್ತಿನ ವಿಚಾರಗಳು. ಅಂಡ್ ಮನೇಲಿ ಒಬ್ಬ ಹೆಣ್ಣು ಮಗಳಿದ್ರೆ ಇನ್ನೊಂದು ತಾಯಿ ಇದ್ದ ಹಾಗೆ, ಅಂಡ್ ಮಾತು ಆಡ್ತಾ ಆಡ್ತಾ ಸಮಯ ಕಳೆದದ್ದೇ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ತಾರಾ ಅವರು ಹೇಳ್ತಾ ಇದ್ದಾರೆ, ನಾನು ದಿನಕ್ಕೊಂದಿಷ್ಟು ಸಮಯವನ್ನ ನನ್ನ ರಿಲೇಟಿವ್ಸ್ ಅಂಡ್ ನನ್ನ ತಾಯಿಯ ಜೊತೆ ಮಾತಾಡೋದಕ್ಕೆ ಅಂತಾನೆ ಇಟ್ಕೊಂಡಿರ್ತೀನಿ. ಅಂಡ್ ಎಷ್ಟೇ ಬ್ಯುಸಿ ಇದ್ರೂ ಅಮ್ಮನ ಫೋನ್ ಮಾತ್ರ ಕಟ್ ಮಾಡೋದಿಲ್ಲ, ಮಾತಾಡೇ ಆಡ್ತೀನಿ, ಅಂಡ್ ಅದು ನನ್ನ ಜೀವನದ ಮುಖ್ಯ ಭಾಗ ಆಗೋಗಿದೆ ಅಂತ ಹೇಳ್ತಿದ್ದಾರೆ. ಹೌದು, ನೀವು ದೂರ ದೂರ ಇದ್ರೂ ತಂದೆ ತಾಯಿಗಳಿಗೆ ಒಂದು ಫೋನ್ ಮಾಡಿ ವಿಚಾರಿಸ್ಕೊಳ್ಳೋದು, ಮಾತಾಡೋದು ನಿಜವಾಗ್ಲೂ ಫ್ಯಾಮಿಲಿ ಬಾಂಡಿಂಗ್ ಅನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಜೊತೆಗೆ ಈಗಿನ ತಂದೆ ತಾಯಿಗಳಿಗೆ ಹೇಗಿದ್ದೀರಾ ಅಂತ ಕೇಳಿದ್ರೇನೆ ಒಂದು ಖುಷಿ, ಯಾಕಂದ್ರೆ ಅವರ ಒಂದು ಹೃದಯ ಮಿಡಿತಾ ಇರೋದು ಅದಕ್ಕೋಸ್ಕರನೇ ಅಲ್ವಾ?
ಅಂಡ್ ಎಷ್ಟೋ ಜನ ತಮ್ಮ ಕೆಲಸದ ಮಧ್ಯದಲ್ಲಿ ತಂದೆ ತಾಯಿಗಳನ್ನ ಮಾತಾಡ್ಸೋದು, ಫೋನ್ ಮಾಡೋದು, ಮೀಟ್ ಮಾಡೋದು ಮರ್ತೇ ಬಿಡ್ತಾರಂತೆ. ಅಂಡ್ ನೀವ್ ಯಾರೂ ಆ ತಪ್ಪುಗಳನ್ನ ಮಾಡ್ತಾ ಇಲ್ಲ ಅಂತ ನಾನು ಅನ್ಕೊಂಡಿದೀನಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದಂತಹ ಭಾಗ ಅಂತಂದ್ರೆ ನಮ್ಮ ಬೇರುಗಳು ಅಲ್ವಾ, ನಮ್ಮ ತಂದೆ ತಾಯಿಗಳು. ಅಂಡ್ ಅವರನ್ನ ನಾವು ಮರೆತ್ರೆ ಎಷ್ಟು ಎತ್ತರಕ್ಕೆ ಹಾರಿದ್ರೂ ಏನ್ ಪ್ರಯೋಜನ ಅಂತ ಕೇಳಬೇಕು. ಸದ್ಯಕ್ಕೆ ninety two point seven Big F M ಅಲ್ಲಿ ಎಲ್ರಿಗೂ ಫ್ಯಾಮಿಲಿ ಕಾನ್ವರ್ಸೇಷನ್ಸ್ ವೀಕ್ನ ಶುಭಾಶಯಗಳನ್ನ ಹೇಳ್ತಾ ಮಾತಾಡಿ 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 ಸಮಯ ಕೊಡಿ ನಿಮ್ಮ ಕುಟುಂಬಕ್ಕೆ. ಬಿಗ್ ಎಫ್ ಎಂ ಕೇಳಿ, ಯೋಚನೆ ಯಾಕೆ ಚೇಂಜ್ ಓಕೆ.